ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ವೀಕ್ಷಕರೇ, ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಜಿಯಾರತ್ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಇತಿಹಾಸ ಪ್ರಸಿದ್ಧ ಪ್ರಮುಖ ಜಿಯಾರತ್ ಕೇಂದ್ರವಾದ ಉದ್ಯಾವರ ಮಾಡ ಎಂಬಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರಾದ ಸಯ್ಯಿದ್ ಶಹೀದ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹುರವರ ಮಕಾಂ ಶರೀಫ್ ಆಗಿರುತ್ತದೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ, ಆಮೀನ್. ಕರ್ನಾಟಕ ರಾಜ್ಯದ ಗಡಿ ಪ್ರದೇಶವಾದ ಕಡಲ ಕಿನಾರೆಯ ಅಲೆಗಳ ಸುಂದರ ಚಂದದ ನಾಡು, ಜಾತಿ ಮತ ಭೇದವಿಲ್ಲದೆ ಜೀವಿಸಿ ಸೌಹಾರ್ದತೆಯ ಬುದ್ಧಿವಂತರ ಊರು. ಬಿಶು ಕಳೆದು ಮೊದಲ ಶುಕ್ರವಾರ ಅರಸು ದೈವಸ್ಥಾನದ ಭಕ್ತಾದಿಗಳು ಉದ್ಯಾವರದ ಸಾವಿರ ಜಮಾತಿಗೆ ತೆರಳಿ ಅಲ್ಲಿಯ ಮುಸ್ಲಿಮರನ್ನು ಅರಸು ದೈವಸ್ಥಾನದ ಜಾತ್ರೆಗೆ ಆಹ್ವಾನಿಸುತ್ತಾರೆ. ಈ ಒಂದು ಕ್ರಮ ಹಿಂದಿನಿಂದಲೂ ಅನಾಚುಲವಾಗಿ ಬಂದಿದೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ಭಾವೈಕ್ಯತೆಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಶುಕ್ರವಾರ ಜುಮಾ ನಮಾಜು ಮುಗಿಸಿ ಮುಸ್ಲಿಮರು ಹೊರಬರುವ ಸಂದರ್ಭದಲ್ಲಿ ಶೇಖರಿಕರನ್ನು ಮಾಡದಲ್ಲಿ ಭೇಟಿಯಾಗಬೇಕಿದೆ, ಎಲ್ಲರೂ ಮಸೀದಿಯಿಂದ ಇಳಿದಿದ್ದೀರಿ ತಾನೆ ಎಂದು ದೈವ ಭಕ್ತಾದಿಗಳು ಪ್ರಶ್ನಿಸಿ ನಂತರ ಈ ಹಿಂದಿನಂತೆ ಜಾತ್ರೋತ್ಸವಕ್ಕೆ ಬರಬೇಕೆಂದು ಆಹ್ವಾನಿಸಲಾಗುತ್ತದೆ. ನೂರಾರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿರುವ ಧಾರ್ಮಿಕ ಹಿನ್ನೆಲೆ ಕೋಮು ಬಣ್ಣ ಬಿತ್ತುವವರ ಮುಂದೆ ಈ ಭಾರತ ದೇಶದಲ್ಲಿ ಮಾದರಿಯಾಗಿದೆ. ಹಾಗೆಯೇ ಉದ್ಯಾವರ ಸಾವಿರ ಜಮಾತಿಗೆ ತೆರಳಿದ ಅರಸು ದೈವ ಭಕ್ತಾದಿಗಳನ್ನು ತುಂಬು ಹೃದಯದಿಂದ ಸ್ವಾಗತಿಸಿ ಅವರ ಆಹ್ವಾನವನ್ನು ಸ್ವೀಕರಿಸುತ್ತಾರೆ. ಉದ್ಯಾವರ ಸಾವಿರ ಜಮಾತ್ ಮಸೀದಿಯಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರಾದ ಸಯ್ಯದ್ ಶಹೀದ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹುರವರ ಹಲವಾರು ಕಶ್ಫು ಕರಾಮತ್ತುಗಳಿಂದ ಪ್ರಸಿದ್ಧಿ ಹೊಂದಿದ್ದಾರೆ. ಮಹಾತ್ಮರಾದ ಶಹೀದ್ ವಲಿಯುಲ್ಲಾಹಿ ರಲಿಯಲ್ಲಾಹು ಅನ್ಹುರವರ ಬರ್ಕತ್ತಿನಿಂದ ಅಲ್ಲಾಹು ಜಲ್ಲ ಜಲಾಲುಹು ಈ ವಿಡಿಯೋ ವೀಕ್ಷಿಸುತ್ತಿರುವ ಸರ್ವ ಮುಅ್ಮಿನ್ ಮುಅ್ಮಿನಾತುಗಳ ಹಲಾಲಾದ ಉದ್ದೇಶವನ್ನು ಈಡೇರಿಸಲಿ ಹಾಗೂ ನಮ್ಮ ನಿಮ್ಮೆಲ್ಲರ ರೋಗ ರುಜಿನಗಳನ್ನು ಶಿಫಾ ಮಾಡಿ ಅನುಗ್ರಹಿಸಲಿ. ಮಕ್ಕಳು ಇಲ್ಲದವರಿಗೆ ಮಕ್ಕಳ ಭಾಗ್ಯ ಕರುಣಿಸಲಿ, ಆಮೀನ್. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.